ಎಲ್ರಿಗೂ ನನ್ನ ನಮಸ್ಕಾರ. ನಾನಿವತ್ತು ರಾಯರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ವಿಡಿಯೋದಲ್ಲಿ ಬಂದಿಲ್ಲ. ಆಲ್ಮೋಸ್ಟ್ ಆಲು ನಾನು ರಾಯರ ಬಗ್ಗೆನೇ ವಿಡಿಯೋಸ್ ಆಗಿರ್ಬೋದು ಅಥವಾ ಇನ್ಫಾರ್ಮೇಷನ್ ಆಗಿರ್ಬೋದು ನಾನು ನಿಮಗೆ ಕೊಡ್ತಾ ಇರೋವಂಥದ್ದು. ಬಟ್ ನಾನಿವತ್ತು ಫಾರ್ ಅ ಚೇಂಜ್ ನಾವು ಮನೆ ಹಾಲನ್ನ ಉಗ್ಸಿದ್ದೀವಿ. ಹಾಲು ಉಗ್ಸೋದಕ್ಕಿಂತ ಮುಂಚೆ ನಾವು ಏನೆಲ್ಲ ಕೆಲಸನ ಮಾಡಬೇಕು ಮತ್ತು ಹಾಲು ಉಗ್ಸ್ಕೊಂಡು ಹೋಗುವಂಥ ಹೊಸ ಮನೆಗೆ ನಾವು ಏನೆಲ್ಲ ತಗೊಂಡು ಹೋಗಬೇಕು, ಹಳೆ ಮನೇಲಿ ನಾವು ಏನೆಲ್ಲ ಬಿಟ್ಬಿಟ್ಟು ಹೋಗಬೇಕು, ಆ ಥರ ಸುಮಾರು ವಿಷಯಗಳಿದೆ. ಅಂದರೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಇನ್ನೂ ಕೆಲವೊಬ್ಬರಿಗೆ ಗೊತ್ತಿಲ್ಲದೇ ಇರ್ಬೋದು. ಆದ್ದರಿಂದಾಗಿ ನೀವು ಬಾಡಿಗೆ ಮನೆಗೆ ಹೋಗಿ ಅಥವಾ ನೀವು ಹೊಸ್ದಾಗಿ ಮನೇನ ಸ್ವಂತ ಮನೇನ ಕಟ್ಕೊಂಡು ಗೃಹ ಪ್ರವೇಶನ ಮಾಡಿಕೊಂಡೇ ಹೋಗಿ ನೀವು ಮನೆಗೆ. ಯಾವ ಮನೆಗೆ ಹೋದರೂ ಮೊದಲಿಗೆ ನಾವು ಮಾಡುವಂಥ ಪದ್ಧತಿ ಹಾಲು ಉಗ್ಸ್ಕೊಂಡಲ್ವ ನಾವು ಮನೆಗೆ ಹೋಗುವಂಥದ್ದು. ಆ ಟೈಮಲ್ಲಿ ಏನೆಲ್ಲ ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಲ್ಲದೇ ನಮ್ಮ ರಾಯರನ್ನು ಕೂಡ ನಾವು ನಮ್ಮ ಹೊಸ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಬರೀ ಹಳೆ ಮನೇಲಿ ಅಂತಂದರೆ ರಾಯರದೊಂದು ವಿಗ್ರಹ ಇತ್ತು ಅಷ್ಟೇ, ಅದು ಬಿಟ್ಟರೆ ಇನ್ನು ಯಾವುದೇ ರೀತಿ ಫೋಟೋ ಏನು ಇಟ್ಕೊಂಡಿರಲಿಲ್ಲ. ಬಟ್ ನಾವು ಹೊಸ ಮನೆಗೆ ರಾಯರ ಫೋಟೋ, ಬೃಂದಾವನ ಮತ್ತು ರಾಯರ ವಿಗ್ರಹ ಜೊತೆಗೆ ನಾವು ಹೊಸ ಮನೆಗೆ ಪ್ರವೇಶನ ಮಾಡ್ತಾ ಇದ್ದೀವಿ. ಅದಕ್ಕೆ ಇದೆಲ್ಲ ಇನ್ಫಾರ್ಮೇಷನು ತಿಳ್ಕೊಬೇಕಂತಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನೆಲ್ಲ ನಾವು ಮಾಡಿದ್ವಿ ಮತ್ತು ಹೇಗೆಲ್ಲ ನಾವು ಹಾಲನ್ನ ಉಗ್ಸಿ ಪೂಜೆನ ಮಾಡಿದ್ವಿ, ಮೊದಲಿಗೆ ನಮ್ಮ ಬಾಡಿಗೆ ಮನೆಗೆ ಹೇಗೆಲ್ಲ ನಾವು ಪ್ರವೇಶನ ಮಾಡಿದ್ದೀವಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಈ ವ್ಲಾಗಲ್ಲಿ. ಫಸ್ಟ್ ಆಫ್ ಆಲ್ ಬೆಂಗಳೂರಲ್ಲಿ ಇರೋರಿಗೆ ಎಲ್ರಿಗೂ ಗೊತ್ತಿರುತ್ತೆ, ಬಾಡಿಗೆ ಮನೆ ಆಗಿರ್ಬೋದು ಅಥವಾ ಲೀಸ್ಗಾಗಿರ್ಬೋದು ಮನೆನ ಹುಡ್ಕೋದಂತೂ ತುಂಬಾ ಕಷ್ಟ ಅಂತ ಹೇಳ್ಬೋದು. ಒಂದು ಕಡೆ ಮನೆ ಶಿಫ್ಟ್ ಮಾಡೋದು ಎಷ್ಟು ಕಷ್ಟನೋ ಅದಕ್ಕಿಂತ ಕಷ್ಟ ನಮ್ಗೆ ಅಡ್ಜಸ್ಟ್ ಆಗುವಂಥ ಮನೆ ಸಿಗೋದು ಇನ್ನೂ ತುಂಬ ದೊಡ್ಡ ಕಷ್ಟ ಅಂತಲೇ ಹೇಳ್ಬೋದು. ಅಂದರೆ ನಾವು ಆಲ್ಮೋಸ್ಟ್ ಅಲ್ಲೂ 1 ಇಯರ್ 2 ಇಯರ್ಗೆ ಯಾವತ್ತೂ ಕೂಡ ಯಾವುದೇ ಮನೇಲೂ ಇದ್ದು ನಾವು ಖಾಲಿ ಮಾಡಿರೋದೇ ಇಲ್ಲ. ನಾವು ಆಲ್ಮೋಸ್ಟ್ ಅಲ್ಲಿ ನಾವೆಲ್ಲ 5 ಇಯರ್ಸ್ ಮೇಲೇ ನಾವು ಲೀಸ್ಗೆ ಆಗಿರ್ಬೋದು ಬಾಡಿಗೆಗೆ ಆಗಿರ್ಬೋದು ಇದ್ದು ನಾವು ಖಾಲಿ ಮಾಡಿರೋವಂಥದ್ದು. ಆದ್ದರಿಂದಾಗಿ ನಮಗೆ ತುಂಬಾ ಲಾಂಗ್ ಗ್ಯಾಪ್ ಆಗೋಗ್ಬಿಟ್ಟಿತ್ತು. ನಾವು ಹಳೆ ಮನೇಲಿ ಹೋಗಿ 10 ವರ್ಷ ಆಯಿತು. 10 ವರ್ಷ ಆದಮೇಲೆ ನಾವು ಇವಾಗ ಮನೇನ ಚೇಂಜ್ ಮಾಡಿರೋವಂಥದ್ದು. ಲಾಂಗ್ ಗ್ಯಾಪ್ ಆಗೋದ್ರಿಂದ ಮನೆ ಹುಡುಕಿ ನಮ್ಗೆ ಅಡ್ಜಸ್ಟ್ ಆಗಿರೋವಂಥದ್ದು ಎಲ್ಲಿ ಸಿಗುತ್ತೋ ಏನೋ ಅಂತ ಸುಮಾರು ಕಡೆ ಅಲ್ದಾಡ್ಬಿಟ್ಟಿದ್ದೀವಿ. ಏನಿಲ್ಲ ಅಂತಂದರೂ ಒಂದು ತಿಂಗಳಿಂದ 2 ತಿಂಗಳವರೆಗೂ ಆಯಿತು ನಮಗೆ ಮನೆ ಹುಡ್ಕೋದಂತೂ. ಅಂದರೆ ಸಿಗ್ತಿತ್ತು, ಮನೆ ಸಿಗಲ್ಲ ಅಂತಲ್ಲ, ಸಿಗುತ್ತೆ ಅಂದರೆ ನಮ್ಗೆ ಅಡ್ಜಸ್ಟ್ ಆಗುವಂಥ ಮನೆ ಸಿಗಲ್ಲ, ಅಥವಾ ಮನೆ ಎಲ್ಲ ಚೆನ್ನಾಗಿರುತ್ತೆ ನಮ್ಗೆ ಅದು ಆಗ್ಬರಲ್ಲ, ಆ ಥರ ಸುಮಾರು ರೀಸನ್ಸ್ ಇದ್ದಾವೆ. ಆದ್ದರಿಂದಾಗಿ ಒಂದು ಕಡೆ ಸ್ವಂತ ಮನೆ ಕಟ್ಕೊಂಡು ಹೋಗೋರ್ಗಿಂತ ಬಾಡಿಗೆ ಮನೆ ಹುಡ್ಕೊಂಡು ಹೋಗೋರ್ಗೆ ತುಂಬ ಕಷ್ಟ ಅಂತ ಹೇಳ್ಬೋದು ಬೆಂಗಳೂರಲ್ಲಿ ಜೀವನ ಮಾಡೋರ್ಗಂತೂ. ಅದು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತೇ ಇರುತ್ತೆ, ನಾನೇನು ಹೊಸ್ದಾಗಿ ಹೇಳುವಂಥ ಅವಶ್ಯಕತೆ ಇಲ್ಲ. ನಾವು ಆಮೇಲೆ ಯಾವತ್ತೂ ಕೂಡ ಆದಷ್ಟು ಹಳೆ ಮನೆಗಳಿಗೆ ಬಾಡಿಗೆಗೆ ಆಗಿರ್ಬೋದು ಅಥವಾ ಲೀಸ್ಗೆ ಆಗಿರ್ಬೋದು ಹೋಗಿರೋದು ಕಮ್ಮಿನೇ. ಆದಷ್ಟು ನಾವು ಹೊಸ ಮನೇನ ಅಂದರೆ ಇವಾಗ ಕಟ್ತಾ ಇರೋವಂಥ ಮನೆಗೆ ನಾವು ಅಡ್ವಾನ್ಸ್ನ ಮಾಡಿಬಿಡ್ತಿದ್ವಿ. ಅಂದರೆ ಅದು ಫುಲ್ಲು ವಾತಾವರಣ ಆಗಿರ್ಬೋದು, ನೇಚರ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಎನ್ವೈರನ್ಮೆಂಟು. ಸ್ವಂತ ಮನೆಗೆ ಗುರುಪ್ರವೇಶನ ಮಾಡಿ ಹೋಗ್ತಾರಲ್ಲ, ಅದೇ ರೀತಿ ಎಕ್ಸ್ಪೀರಿಯೆನ್ಸ್ ನಮಗೂ ಆಗುತ್ತೆ ಹೊಸ ಮನೆಗೆ ಹೋಗುವಂಥದ್ದು. ಅಂದರೆ ಕಟ್ಟಿರೋವಂಥ ಹೊಸ್ದಾಗಿ ಕಟ್ತಾರಲ್ಲ, ನಾವು ಫಸ್ಟ್ ಫಸ್ಟ್ ಹೋಗ್ತೀವಲ್ವ, ಅದು ತುಂಬಾ ಒಂದು ಒಳ್ಳೆ ರೀತಿಯ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಅದರಿಂದಾಗಿ ನಾವು ಅಷ್ಟೇ ಇದು ಯಾವಾಗ ಹೊಸ್ದಾಗಿ ಕಟ್ತಿರೋವಂಥ ಮನೆ, ನಾವು ಈ ಮನೆಗೆ ಅಡ್ವಾನ್ಸ್ ಮಾಡಿ ನಾವು ಹೋಗಿ ಹಾಲುಕ್ಸಿ ಮಾಡೋಷ್ಟರಲ್ಲೆಲ್ಲ ಟೈಮು ಒಂದು 2 ತಿಂಗಳಂತೂ ಆಯಿತು. ಅಂದರೆ ಫುಲ್ ಫಿನಿಶ್ ಆಗಿರಲಿಲ್ಲ. ಯಾವುದೇ ಒಂದು ಗೃಹಪ್ರವೇಶ ಆದರೂ ಮನೇಲಿ ಆಲ್ಮೋಸ್ಟ್ ಆಲು ಒಂದು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಂತೂ ಹಂಗೆ ಬಿಟ್ಟಿರ್ತಾರೆ. ನಾವು ಮನೆಗೆ ಹೋದ್ಮೇಲೆ ಅದನ್ನೆಲ್ಲ ಫುಲ್ಲು ಕಂಪ್ಲೀಟ್ ಮಾಡ್ಕೊಡೋವಂಥದ್ದು ಅದು ಗೊತ್ತಿರೋವಂಥದ್ದು. ನಾವು ಶುಕ್ರವಾರ ಹಾಲನ್ನ ಉಗ್ಸೋಣ ಅಂತ ಡಿಸೈಡ್ ಮಾಡಿ ನಾವು ಗುರುವಾರನೇ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ ಒಂದು ಸರಿ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅಲ್ಲಿ ಹೋಗಿದ್ದಾಗಲೂ ಅಷ್ಟೇ ಓನರು ತುಂಬ ಅಂದರೆ ತುಂಬಾ ಕ್ಯಾಶುವಲಾಗಿ ಮಾತಾಡ್ತಾರೆ. ಮತ್ತು ಹೋಗ್ಬಿಟ್ಟು ಅವರು ಫಸ್ಟು ನಾವೇ ಹೋಗಿರೋವಂಥದ್ದು, ಯಾರೂ ಕೂಡ ಇನ್ನೂ ಹಾಲುಗ್ಸೋದಕ್ಕೆ ಬಂದಿರಲಿಲ್ಲ. ನಾವು ಫಸ್ಟು ಹೋಗಿ ಹಾಲುಗ್ಸ್ತಾ ಇದ್ವಲ್ಲ, ಅದಕ್ಕೋಸ್ಕರ ಅವರೇ ಬಂದು ಮನೇನ ಓಪನ್ ಮಾಡಿ ಮನೆ ಕೀನ ನಮ್ಮ ಮಮ್ಮಿ ಕೈಗೆ ಕೊಟ್ಟರು. ಕೊಟ್ಬಿಟ್ಟು ಒಳ್ಳೇದಾಗಲಿ ಅಂತ ಹರ್ಸ್ಬಿಟ್ಟು ಅವ್ರು ಹೋದ್ರು. ನಾವು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆ ನಂತರ ನಾವು ಅಂದರೆ ಗುರುವಾರನೇ, ನಾವು ಶುಕ್ರವಾರ ಉಗ್ಸ್ತಾ ಇದ್ದಿದ್ದು ಹಾಲು, ಗುರುವಾರ ಸಂಜೆ ನಿಮ್ಗೆ ಬೇಕಾಗಿರುವಂಥ ಐಟಮ್ನೆಲ್ಲ ತೊಗೊಂಡೋಗಿ ಇಟ್ಕೊಬೋದು. ಪೂಜೆ ಸಾಮಾನು ಆಗಿರ್ಬೋದು, ಒಲೆ ಆಗಿರ್ಬೋದು, ಸಿಲಿಂಡರ್ ಆಗಿರ್ಬೋದು, ಅಥವಾ ನಿಮಗೆ ಗೊತ್ತಿರುತ್ತಲ್ವ ನಿಮ್ಮ ಕಡೆ ಯಾವ್ಯಾವ ರೀತಿ ನೀವು ಹಾಲನ್ನ ಉಗ್ಸೋ ಪದ್ಧತಿನ ನಡ್ಸ್ಕೊಂಡು ಬಂದಿರ್ತೀರ, ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡೋಗಿ. ನಮಗೆ ಟೈಮಿಂಗ್ಸ್ ಬಂದುಬಿಟ್ಟು 7 ಗಂಟೆ ಒಳಗಡೆ ಹಾಲನ್ನ ಉಗ್ಸ್ಬೇಕಿತ್ತು. 5ರಿಂದ 7 ಅಂತ ಟೈಮ್ ಕೊಟ್ಟಿದ್ರು. ಆದ್ದರಿಂದ ಬೇಗ ಜಲ್ದಿನೇ ಬೇಗನೆ ಎದ್ದು ಹಳೆ ಮನೆಯಿಂದ ಎಲ್ಲ ಸಾಮಾನೆಲ್ಲ ತಗೊಂಡು ಹೊಸ ಮನೆಗೆ ಬರೋಷ್ಟರಲ್ಲೇ ಒಂದು 5:30 ಆಗೋಗ್ಬಿಡ್ತು ನಮಗೆ. ಅಂದರೆ ಮಳೆ ಬೇರೆ ಬರ್ತಾಯಿತ್ತು ಅವತ್ತು. ಅವತ್ತೇ ಸಾಮಾನೆಲ್ಲ ತಂದು ಮಾಡ್ತೀವಿ ಅಂದರೆ ತುಂಬಾ ಲೇಟ್ ಆಗಿಬಿಡುತ್ತೆ. ನೀವು ಆದಷ್ಟು ಹಿಂದಿನ ದಿನ ತಂದಿಟ್ಕೊಂಡ್ಬಿಟ್ರೆ ನಿಮ್ಗೆ ಈಸಿ ಅನಿಸುತ್ತೆ. ಮೊದಲಿಗೆ ನೀವು ಮನೇನ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಮನೇಲಿ ಯಾರು ಯಜಮಾನಿ ಇರ್ತಾರೋ ಅವರು ಮೊದಲಿಗೆ ಹೊಸ್ಲನ್ನ ಪೂಜೆನ ಮಾಡಿಬಿಟ್ಟು ಆ ನಂತರನೇ ಮನೆ ಪ್ರವೇಶನ ಮಾಡಬೇಕಾಗಿರೋವಂಥದ್ದು. ಇದನ್ನು ತಲೇಲಿ ಇಟ್ಕೊಂಡ್ಬಿಡಿ. ಅದೇ ರೀತಿ ನಮ್ಮ ಮಮ್ಮಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ಸಿಂಪಲಾಗಿ ಹೊಸ್ಲನ್ನ ಪೂಜೆ ಮಾಡಿದ್ರು. ಪೂಜೆ ಎಲ್ಲ ಆದಮೇಲೆ ಗಣೇಶನ ಪೂಜೆನ ಮಾಡಬೇಕು. ಗಣೇಶನ ಪೂಜೆನ ಮಾಡಿ ಯಾವುದೇ ರೀತಿ ವಿಘ್ನ ಇಲ್ದಿರಂಗೆ ನಮ್ಮ ಮನೇನ ನಾವು ಪ್ರವೇಶ ಮಾಡ್ತಾ ಇದ್ದೀವಿ ಅಂತಂತೆ ಅದೇ ರೀತಿ ನಮ್ಮ ಮನೆಗೆ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಮನೇನ ಪ್ರವೇಶ ಮಾಡಬೇಕು. ನಮ್ಮ ಮನೆ ಪುಟ್ಟ ಲಕ್ಷ್ಮಿನೂ ಕೂಡ ಪ್ರವೇಶ ಮಾಡಿದ್ದಾಯಿತು. ಆ ನಂತರ ನನ್ನ ಸಿಸ್ಟರು ಎಲ್ಲ ಏನೇನು ಬೇಕು ಪೂಜೆಗೆ ಎಲ್ಲ ಜೋಡಿಸ್ಕೊಂಡ್ರು, ರೆಡಿನ ಮಾಡಿಕೊಂಡ್ರು. ನಾನು ಅಷ್ಟೇನೆ ಯಾವುದೇ ಒಲೆಗೆ ಯಾವ ರೀತಿ ರೆಡಿ ಮಾಡಬೇಕು, ಮತ್ತು ಬಾಗಿಲಿಗೆ ಯಾವ ರೀತಿ ಮಾಡಬೇಕು, ಮತ್ತು ಹೊಸ್ಲು ಪೂಜೆ ಮಾಡಿದಾದ್ಮೇಲೆ ಅದನ್ನ ಮತ್ತೆ ಅಳಿಸ್ಬಿಟ್ಟು ನೀವು ಮತ್ತೆ ನೀಟಾಗಿ ರಂಗೋಲಿ ಬಿಡ್ತೀವಿ ಡಿಸೈನಾಗಿ ಅಂತ ಹೇಳೋದಕ್ಕೆ ಹೋಗ್ಬೇಡಿ. ಅವ್ರು ಯಾವ ರೀತಿ ಸಿಂಪಲಾಗಿ ಮಾಡಿರ್ತಾರೋ ಮಾಡಿರಲಿ, ನೀವು ಬೇಕಾದ್ರೆ ಎಕ್ಸ್ಟ್ರಾ ಅದಕ್ಕೇ ಆ್ಯಡ್ ಮಾಡ್ಬೋದು, ರಂಗೋಲಿ ಇನ್ನೂ ಚೆನ್ನಾಗಿ ಬಿಡ್ಬೋದು. ಅಂದರೆ ಯಾವುದೇ ರೀತಿ ಅಳಿಸ್ಬಿಟ್ಟು ಬಿಡೋ ಥರ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಮಾವಿನ ತೋರಣನ ಕಟ್ಟಿ, ಇದು ಅಂತೂ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅಂದರೆ ಒಂಥರ ಹಬ್ಬ ರೀತಿ ಅಲ್ವಾ, ನಾವು ಒಂದು ಹೊಸ ಮನೆಗೆ ಹೋಗ್ತಾ ಇದ್ದೀವಿ ಅಂದರೆ ಅದು ಹಬ್ಬನೇ ಅಲ್ವಾ. ಅದರಿಂದಾಗಿ ಮತ್ತು ಮಸ್ಟ್ ಇಂಪಾರ್ಟೆಂಟ್ ಅಂದರೆ ತುಳಸಿ ಗಿಡನ ಮನೆಗೆ ತೊಗೊಂಡೋಗ್ಬೇಕು ಹೊಸ ಮನೆಗೆ. ಮತ್ತು ಅಲ್ಲಿ ಹೋಗ್ಬಿಟ್ಟು ತುಳಸಿ ಗಿಡನ ನೀವು ದೇವ್ರ ಹತ್ರ ಇಟ್ಬಿಟ್ಟು ಪೂಜೆನ ಮಾಡಬೇಕು. ನೀವು ಎಲ್ಲಿ ಹಾಲು ಉಗ್ಸ್ತೀರಾ, ಹಾಲಲ್ಲಾರು ಉಗ್ಸ್ಬೋದು ಅಥವಾ ದೇವ್ರ ಮನೆ ಎಲ್ಲರೂ ನೀವು ಪೂಜೆನ ಮಾಡ್ಬೋದು. ನೋಡಿ, ನಾವು 9 ರೀತಿಯ ಧಾನ್ಯಗಳನ್ನ ಇಟ್ಬಿಟ್ಟು ನಾವು ನವಧಾನ್ಯಗಳನ್ನ ಹಣ್ಣು ಹೂವು ಎಲ್ಲ ಇಟ್ಬಿಟ್ಟು ನಾವು ದೇವರಿಗೆ ಅಲಂಕಾರನ ಮಾಡಿ ನಾವು ತುಳಸಿ ಕಟ್ಟೆನ ದೇವ್ರ ಬಲಭಾಗಕ್ಕೆ ಇರೋ ರೀತಿ ಮಡಗ್ಬಿಟ್ಟು ನಾವು ಪೂಜೆನ ಮಾಡಿದ್ವಿ. ಅಂದರೆ ಈ ಥರ ಅಲಂಕಾರನ ದೇವ್ರ ಮನೇಲಿ ಇಟ್ಬಿಟ್ಟು ಒಬ್ಬೊಬ್ರು ದೇವ್ರ ಮನೇಲಿ ಪೂಜೆನ ಮಾಡ್ತಾರೆ. ಬಟ್ ನಾವು ಹಾಲಲ್ಲೇ ಇಟ್ಬಿಟ್ಟು ಹಾಲಲ್ಲೇ ಪೂಜೆನ ಮಾಡೋವಂಥದ್ದು. ದೇವ್ರ ಮನೆ ಇದ್ದರೂ ಕೂಡ ನೀವು ದೇವ್ರ ಮನೇಲಿ ರಾಯರನ್ನ ಇಟ್ಟು ಪೂಜೆನ ಮಾಡಿ ಹಾಲಲ್ಲಿ ಈ ಥರ ಎಲ್ಲ ನವಧಾನ್ಯನ ಇಟ್ಟು ಪೂಜೆ ಮಾಡಿದ್ರೆ ಅಂದರೆ ಹಾಲು ಉಕ್ಸೋದಲ್ವ, ಹಾಲೇ ಅಲ್ವಾ ಮೇನ್ ಸೆಂಟರ್ ಪಾಯಿಂಟ್ ಅಂದರೆ ಹಾಲೇ ಅಲ್ವಾ ಮನೆಗೆ. ಅದರಿಂದಾಗಿ ನಾವು ಹಾಲಲ್ಲೇ ಈ ಥರ ಇಟ್ಬಿಟ್ಟು ಪೂಜೆನ ಮಾಡ್ತೀವಿ. ಆವತ್ತಿನ ದಿವಸ ಎಲ್ಲ ನಾವು ಹಾಲಲ್ಲೇ ಇಟ್ಬಿಟ್ಟು ಇದನ್ನ ದೇವ್ರನ್ನ ನೆಕ್ಸ್ಟ್ ಮಾರನೇ ದಿವಸ ಇದನ್ನ ತೆಗ್ದ್ಬಿಟ್ಟು ದೇವ್ರ ಮನೇಲಿ ಎತ್ತಿ ಇಡೋವಂಥದ್ದು. ಏನೇನು ಇಡಬೇಕು ಅದನ್ನ ಇದನ್ನೆಲ್ಲ ಫುಲ್ಲು ಪೂಜೆಗೆಲ್ಲ ರೆಡಿ ಮಾಡಿ ಒಲೆಗೆಲ್ಲ ನೀವು ರೆಡಿ ಮಾಡಿ ಬಿಟ್ಬಿಡಬೇಕು. ಮೊದಲಿಗೆ ನೀವು ಮನೆ ದೇವ್ರನ್ನ ಪೂಜೆನ ಮಾಡಿ ದೀಪ ಎಲ್ಲ ಅಂಟಿಸ್ಬಿಟ್ಟು ಆ ನಂತರನೇ ನೀವು ಹಾಲನ್ನ ಉಕ್ಸ್ಬೇಕಾಗಿರುವಂಥದ್ದು. ಮೊದಲಿಗೆ ನೀವು ಹಾಲು ಉಕ್ಸ್ಬಿಟ್ಟು ಆಮೇಲೆ ಪೂಜೆ ಮಾಡ್ತೀವಿ ಅಂದರೆ ನಡೆಯೋದಿಲ್ಲ. ಮೊದಲಿಗೆ ನೀವು ದೀಪ ಅಂಟಿಸಿ ಎರಡು ಊದ್ಬತ್ತಿನೆಲ್ಲ ತೋರಿಸ್ಬಿಟ್ಟು ಮನೆ ದೇವ್ರನ್ನ ನೆನೆಸ್ಕೊಂಡು ಗಣೇಶನಲ್ಲಿ ವಿನಂತಿನ ಮಾಡಿಕೊಂಡು ಆ ನಂತರ ನೀವು ಹಾಲನ್ನ ಉಕ್ಸ್ಬೇಕಾಗಿರುವಂಥದ್ದು. ಮತ್ತು ನೀವು ಹಾಲು ಉಕ್ಸೋದಕ್ಕಿಂತ ಮುಂಚೆ ಹೊಸ ಪೊರ್ಕೆ ಹೊಸ ಮಾಪಲ್ಲೇ ಹೋಗ್ಬಿಟ್ಟು ಹೊಸ ಮನೇನ ಗೂಡ್ಸೋದಾಗಿರ್ಬೋದು ಸಾರಿಸೋದಾಗಿರ್ಬೋದು ಮಾಡಬೇಕು. ಯಾವುದೇ ಕಾರಣಕ್ಕೂ ಹಳೆ ಪೊರ್ಕೆನ ತಗೋ ಹೋಗಿಲ್ಲ, ಹಳೆ ಪೊರ್ಕೆನೆಲ್ಲ ಹಳೆ ಮನೇಲೇ ಬಿಟ್ಬಿಟ್ಟು ಬರಬೇಕು ನೀವು. ಇದನ್ನು ತಲೇಲಿ ಇಟ್ಕೊಂಡ್ಬಿಡಿ. ಅಯ್ಯೋ ಹಳೆ ಪೊರ್ಕೆನೇ ಚೆನ್ನಾಗಿದೆಯಲ್ಲ ಏನಾಗುತ್ತೆ ಅನ್ನೋ ಮೈಂಡ್ಸೆಟ್ಟಲ್ಲಿ ಬರಬೇಡಿ. ಆಲ್ಮೋಸ್ಟ್ ಅಲ್ಲೆಲ್ಲ ಹೊಸದನ್ನೇ ನೀವು ತಗೊಂಬಂದು ಸ್ಟಾರ್ಟ್ ಮಾಡೋದ್ರಿಂದ ನ್ಯೂ ಜರ್ನಿ ಸ್ಟಾರ್ಟ್ ಆಗೋ ರೀತಿ ಫೀಲ್ ಆಗುತ್ತೆ. ಅದರಿಂದಾಗಿ ಮತ್ತು ಯಾವುದೇ ರೀತಿ ನಿಮ್ಮ ಮನೇಲಿ ಒಡೆದೋಗಿರೋ ಕುರ್ಚಿ ಆಗಿರ್ಬೋದು ಅಥವಾ ರಿಪೇರಿ ಆಗಬೇಕಾಗಿರುವಂಥ ಸಾಮಾನುಗಳಾಗಿರ್ಬೋದು ಅದನ್ನೆಲ್ಲ ಹೊಸ ಮನೆಗೆ ದಯವಿಟ್ಟು ತರೋಕೆ ಹೋಗ್ಬಿಡಿ. ನೀವು ಹೊಸ ಮನೆಗೆ ಬರೋದಕ್ಕಿಂತ ಮುಂಚೆ ಹಳೆ ಮನೆಯಲ್ಲೆಲ್ಲ ರೆಡಿ ಮಾಡಿಕೊಂಡು ನೀವು ಆ ನಂತರ ನೀವು ಹೊಸ ಮನೆಗೆ ತೊಗೊಂಡು ಬರಬೇಕು. ಇಲ್ಲಾಂದರೆ ಅಲ್ಲೇ ಅದನ್ನ ಬಿಸಾಕ್ಬಿಟ್ಟು ಹೊಸದನ್ನ ಹೊಸ ಮನೆಗೆ ತಂದು ಇಟ್ಕೊಳ್ಳಿ ನೀವು, ತುಂಬ ಒಳ್ಳೇದಂತ ಹೇಳ್ಬೋದು. ಅಂದರೆ ನಾವು ಹಳೆ ಮನೆಯಿಂದ ರಿಪೇರಿ ಆಗಬೇಕಾಗಿರುವಂಥದ್ದು, ಕೆಟ್ಟೋಗಿರೋವಂಥದ್ದು, ಮುರಿದೋಗಿರೋವಂಥದ್ದು ಅಂದರೆ ಅದು ಹೊಸ ಮನೇಲೂ ಕೂಡ ಅದೇ ರೀತಿ ಎನರ್ಜಿ ಎಫೆಕ್ಟ್ ಆಗ್ತಾ ಇರುತ್ತೆ, ಅದೇ ರೀತಿ ಜೀವನ ನಡೀತಾ ಇರುತ್ತೆ. ಏನೇ ಆದರೂ ಸಮಸ್ಯೆ ಬಗೆಹರಿಯಲ್ಲ, ಆ ಥರ ಏನೇನೋ ಒಂದು ಸಮಸ್ಯೆ ಬರ್ತಾ ಇರುತ್ತೆ. ನೋಡಿ, ನಮ್ಮ ಹೊಸ ಮನೆಗೆ ರಾಯರು ಕೂಡ ಪ್ರವೇಶನ ಮಾಡಿದ್ರು. ಅಂದರೆ ರಾಯರು ಬೃಂದಾವನನ ತೊಗೊಂಡು ಬಂದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ರಾಯರು ಫೋಟೋ ಬೃಂದಾವನ ಎರಡು ಹೊಸದಾಗಿ ಹೊಸ ಮನೆಗೆ ಪ್ರವೇಶ ಆಯಿತು. ಅದು ರಾಯರು ದಯೆ ಅಂತಲೇ ಹೇಳ್ಬೋದು. ನಾವು ಸುಮಾರು ದಿವಸದಿಂದ ಬೃಂದಾವನನ ತಗೋಬೇಕು ತಗೋಬೇಕು ಅಂತ ಮನಸ್ಸಲ್ಲಿತ್ತು. ಅಂದರೆ ಅದು ಯಾವಾಗ ಸಾಧ್ಯ ಆಗುತ್ತೆ ಅಂತ ನಮಗೂ ಗೊತ್ತಿರಲ್ಲ ಅಲ್ವಾ. ಅಂದರೆ ಹೊಸ ಮನೆಗೆ ರಾಯರು ಬರಬೇಕು ಅಂತ ರಾಯರು ಅಂದ್ಕೊಂಡಿದ್ರೋ ಏನೋ ಗೊತ್ತಿಲ್ಲ, ಅದು ಬಂತು. ಇದೆಲ್ಲ ಆದಮೇಲೆ ನೋಡಿ ಈ ಥರ ಫುಲ್ಲು ಮನೆಗೆಲ್ಲ ಸಾಂಬ್ರಾಣಿನ ತೋರಿಸ್ಬೇಕು. ಅಂದರೆ ಇದು ಹಾಲು ಉಕ್ಸೋದಕ್ಕಿಂತ ಮುಂಚೆ ಮಾಡ್ತಾ ಇರೋದು. ನೋಡಿ ಒಲೆಗೆಲ್ಲ ಫುಲ್ ರೆಡಿ ಮಾಡಿ ಬಿಟ್ಟಿದ್ದೀವಿ ನಾವು. ರೆಡಿ ಮಾಡಿ ಬಿಟ್ಟಿದ್ದಾದಮೇಲೆ ಹಾಲು ಪಾತ್ರೆನೂ ಅಷ್ಟೇ, ನೀವು ಹಾಲು ಉಕ್ಸೋ ಪಾತ್ರೆನೂ ಹೊಸ ಪಾತ್ರೆನೇ ತೊಗೋಬೇಕು. ನೀವು ಮನೇಲಿ ಸಪ್ರೇಟ್ ಇದೆ ನಾವು ಹಾಲು ಕಾಯಿಸೋದು ಅಂತ ಅಂದ್ಬಿಟ್ಟು ಅದನ್ನೇ ತರಬಾರ್ದು. ಹಳೆ ಮನೇಲಿ ಯೂಸ್ ಮಾಡೋವಂಥ ಹಾಲು ಪಾತ್ರೆನೇ ತರಬಾರ್ದು. ಅಥವಾ ಹಳೆ ಮನೇಲಿ ನಿಮ್ಮದು ಹೊಸ ಪಾತ್ರೆ ಇದೆ ಅದನ್ನ ಯೂಸೇ ಮಾಡಿಲ್ಲ ಅಂತ ಅನ್ನೋರಾದರೆ ಅದನ್ನು ತೊಗೊಂಡು ಬನ್ನಿ ಉಕ್ಸ್ಬೋದು, ಪರವಾಗಿಲ್ಲ. ನೀವು ಎಷ್ಟು ಲೀಟ್ರು ಹಾಲನ್ನ ಉಕ್ಕಿಸ್ತೀರಾ, ಅರ್ಧ ಲೀಟ್ರು 1 ಲೀಟ್ರು ಹಾಲು ಉಕ್ಕಿಸ್ತೀರಲ್ವ ಅಷ್ಟೇ ಪಾತ್ರೆನ ನೀವು ತಗೋಬೇಕು. ಅದಕ್ಕಿಂತ ದೊಡ್ಡ ಪಾತ್ರೆ ಇಟ್ಬಿಟ್ಟು ಬರೀ ಅರ್ಧ ಲೀಟ್ರು 1 ಲೀಟ್ರು ಹಾಲು ಹಾಕಿದ್ರೆ ಅದು ಉಕ್ಕು ಬರೋಲ್ಲ. ಮತ್ತು ಹಾಲಿಗೆ ಇವಾಗ ನೀವು 2 ಲೋಟ ಹಾಲು ಹಾಕಿದ್ದೀರಾ ಅಂದರೆ ಒಂದು ಅರ್ಧ ಲೋಟ ಆದ್ರೂ ನೀರನ್ನ ಆ್ಯಡ್ ಮಾಡಿ ಹಾಲನ್ನ ಉಕ್ಕಿಸ್ಬೇಕು. ಬರೀ ಹಾಲನ್ನೇ ಉಕ್ಸೋ ಹಾಗಿಲ್ಲ, ಇದನ್ನು ತಲೆಲಿಟ್ಕೊಳ್ಳಿ. ಹಾಲು 3 ಸರಿ ಉಬ್ಬರಬೇಕು. ಅದನ್ನ ನೀವು ಒಲೆನ ಜೋರು ಮಾಡಿ ಮತ್ತು ಮೀಡಿಯಮ್ ಮಾಡಿ, ಜೋರು ಮಾಡಿ ಮೀಡಿಯಮ್ ಮಾಡಿ 3 ಸರಿ ಹಾಲನ್ನ ಉಕ್ಕಿಸ್ಬೋದು ಅಥವಾ 5 ಸರಿ ಹಾಲನ್ನ ಉಕ್ಕಿಸ್ಬೋದು. ಹಾಲು ಏನಕ್ಕೆ ಉಕ್ಕಿಸ್ಬೇಕು ಅಂದರೆ ಹಾಲು ಯಾವ ರೀತಿ ಉಕ್ಕುತ್ತೋ ಆ ರೀತಿ ಮನೇಲಿ ಆಯುಷು, ಆರೋಗ್ಯ, ಸಂಪತ್ತು, ಲಕ್ಷ್ಮಿ, ಹಾಲಿಗೆ ಪ್ರಿಯ ಲಕ್ಷ್ಮಿ ಅಲ್ವಾ, ಅದರಿಂದಾಗಿ
ಹಾಲು ಹೇಗೆ ಎಲ್ಲ ದಿಕ್ಕಿನಿಂದ ಉಕ್ಕಿ ಫುಲ್ಲು ಹರಿಯುತ್ತೋ ಅದೇ ರೀತಿ ಮನೇಲೂ ಕೂಡ ಒಳ್ಳೇದಾಗಲಿ ಅನ್ನೋದೇ ಇದ್ರದ್ದು ಉದ್ದೇಶ. ಹಾಲು ಉಕ್ಕಿದಾದಮೇಲೆ ಮನೆಯವರೆಲ್ಲ 3 ಸರಿ ಸಕ್ಕರೆನ ಹಾಕಬೇಕು ಹಾಲು ಉಕ್ಕಿದ ಪಾತ್ರೆಗೆ. ಆ ನಂತರ ಹಾಲನ್ನ ಒಂದು ಲೋಟಕ್ಕೆ ಬಿಟ್ಕೊಳ್ಳಿ. ಹಾಲು ಬಿಟ್ಕೊಂಡೋದಾದ್ಮೇಲೆ ಅದನ್ನ ದೇವ್ರ ಹತ್ರ ತೊಗೊಂಡೋಗಿ ಇಡ್ಬೇಕು. ನೀವು ಎಲ್ಲಿ ನವಧಾನ್ಯಗಳೆಲ್ಲ ಇಟ್ಟು ರೆಡಿ ಮಾಡಿರ್ತೀರೋ ಅಲ್ಲಿ ಇಟ್ಬಿಟ್ಟು ಮತ್ತೆ ಮಂಗಳಾರತಿನ ಮಾಡಿ ಫುಲ್ಲು ಮನೆಗೆಲ್ಲ ಒಲೆಗೆಲ್ಲ ತೋರಿಸ್ಬಿಟ್ಟು ಪೂಜೆನ ಮಾಡಿ. ಪೂಜೆ ಎಲ್ಲ ಆದಮೇಲೆ ಮನೆಯವರೆಲ್ಲ ಆ ಹಾಲನ್ನ ಕುಡಿಬೇಕಾಗಿರೋವಂಥದ್ದು. ಇಲ್ಲ ನೀವು ಸ್ವೀಟ್ ಮಾಡಿ ತಿಂತೀರಾ ಅಂದರೆ ತಿನ್ನಿ, ಅದಕ್ಕೆ ನಿಮಗೆ ಬಿಟ್ಟಿರೋ ಅಂಥದ್ದು. ಇಲ್ಲ ಹಾಲೇ ಕುಡಿತೀವಿ ಅಂದರೆ ಕುಡಿಬೋದು. ಅಥವಾ ಸಂಜೆ ಹೊತ್ತು ನೀವು ಅರ್ಶಿನ ಕುಂಕುಮಗೆ ಕರೆದಿರ್ತೀರಲ್ಲ ಮುತ್ತೈದೆಯರು, ಅವ್ರಿಗೂ ನೀವು ಕೊಡ್ಬೋದು. ಏನೂ ತೊಂದರೆ ಆಗೋದಿಲ್ಲ, ಏನೋ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಅಡುಗೆ ಮಾಡಿ ಅಲ್ಲೇ ಊಟ ಮಾಡಬೇಕು ಮತ್ತು ಅಲ್ಲೇ ಮಲ್ಕೋಬೇಕು. ಅಂದರೆ ಮನೆಯವರೆಲ್ಲ ಮಲ್ಕೋಬೇಕು ಅನ್ನೋದೇನಿಲ್ಲ, ಮನೇಲಿ ಒಬ್ರಿಬ್ರು ಹೊಸ ಮನೇಲಿ ಮಲ್ಕೊಂಡಿದ್ದೆ ಬರಬೇಕು. ಮತ್ತು ಹಾಲು ಉಕ್ಸಿದಾದಮೇಲೆ ನೀವು ಮನೇನ ಕ್ಲೋಸ್ ಮಾಡಿಕೊಂಡು ಹೋಗ್ಬಾರ್ದು ಎಲ್ಲೂ ಈಚೆ. ಅಂದರೆ ಮನೆ ಓಪನ್ ಆಗೇ ಇರಬೇಕು. ಅಂದರೆ ಬಾಗಿಲು ತಕ್ಕೊಂಡೆ ಮನೇಲಿ ಯಾರಾದ್ರು ಒಬ್ರು ಅಂತಾದರೂ ಇರಬೇಕು, ಒಂದು 2 ಅವರಾದ್ರು ಇರಬೇಕು. ಮಿನಿಮಮ್ ಅಂದರೆ ಒಂದು 5 ಜನಕ್ಕೆ ಅರ್ಶಿನ ಕುಂಕುಮನ ಕೊಟ್ಟರೆ ಒಳ್ಳೆಯದು. ಅದಕ್ಕಿಂತ ಜಾಸ್ತಿ ಕೊಡ್ತೀವಿ ಅಂದರೂ ಕೊಡ್ಬೋದು, ಅದು ನಿಮಗೆ ಬಿಟ್ಟಿರುವಂಥದ್ದು. ಮತ್ತು ನೀವು ಹಳೆ ಮನೆಯಿಂದ ಬರಬೇಕಾದ್ರೆ ಹಳೆ ವಸ್ತುಗಳನ್ನ ತರಬೇಡಿ ಅಂತ ಹೇಳುತ್ತೆ ಅಲ್ವಾ, ಅದೇ ರೀತಿ ಮನೆ ಹಾಲು ಉಕ್ಸ್ತೇನೆ ಹಳೆ ಮನೆಯಿಂದ ಪಾತ್ರೆಗಳನ್ನೆಲ್ಲ ಸೆಟ್ ಆಫ್ ಮಾಡ್ಕೊಬಿಡೋಣ ಅಥವಾ ಸಾಮಾನೆಲ್ಲ ಮೊದಲಿಗೆಲ್ಲ ಜೋಡಿಸ್ಬಿಟ್ಟು ಆಮೇಲೆ ಹಾಲು ಉಕ್ಸೋಣ ಅಂತ ಒಬ್ರೊಬ್ರು ಯೋಚನೆನ ಮಾಡ್ತಾರೆ. ಆ ಥರ ತಪ್ಪು ನೀವು ಮಾಡೋದಕ್ಕೆ ಹೋಗ್ಬೇಡಿ. ಹಾಲೆಲ್ಲ ಉಕ್ಸಿ ಪೂಜೆ ಮಾಡಿದಾದಮೇಲೆ ನಿಮ್ಮ ಮನೆಗೆ ಯಾವುದೇ ರೀತಿ ವಸ್ತುನ ತೊಗೊಂಡು ಬಂದು ಜೋಡಿಸೋದಕ್ಕೆ ಸಾಧ್ಯ ಆಗುವಂಥದ್ದು. ಮತ್ತು ನೀವು ಹಳೆ ಮನೆಯಿಂದ ಬರಬೇಕಾದ್ರೆ ಹೊಸ ಮನೆಗೆಲ್ಲ ಖಾಲಿ ಮಾಡ್ಕೊಂಡು ಬರಬೇಕಾದ್ರೆ ಅಲ್ಲೇ ಆವಾಗಲೇ ಹೇಳ್ದಂಗೆ ಹಳೆ ಪೊರಕೆ ಮತ್ತು ಉಪ್ಪನ್ನ ಬಿಟ್ಬಿಟ್ಟು ಬನ್ನಿ. ಅಂದರೆ ಆ ಮನೇಲೂ ಕೂಡ ನಮ್ಮ ಋಣ ಇತ್ತಲ್ವ, ಇಷ್ಟು ದಿವಸ ನಾವು ಋಣ ಇದ್ದಿದ್ದಕ್ಕೆ ಹಳೆ ಮನೇಲಿ ಇದ್ದಿಕ್ಕೆ ಸಾಧ್ಯ ಇಲ್ಲ. ನಾವು ಆ ಮನೆಯಿಂದ ಬರಬೇಕು, ಖಾಲಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದು ಸಾಧ್ಯ ಆಗೋದಿಲ್ಲ. ಅದು ಟೈಮು ಕಾಲಗಳಿಗೆ ಕೂಡಿ ಬಂದಾಗಲೇ ಅದು ಸಾಧ್ಯ ಆಗುವಂಥದ್ದು. ಆ ಮನೆಯೂ ನಮಗೆ ಆಶ್ರಯ ಕೊಟ್ಟಿದೆ ಅಲ್ವಾ. ಮತ್ತು ಹಳೆ ಮನೆಯಿಂದ ಬರಬೇಕಂದ್ರೆ ಓ ಇನ್ನೇನು ನಮ್ಮದೆಲ್ಲ ಅವಶ್ಯಕತೆ ಎಲ್ಲ ತೀರ್ತಾರೆ ಅಂದ್ಬಿಟ್ಟು ಲೈಟಿಂದ ಹಿಡಿದು ಎಲ್ಲ ಪ್ರತಿಯೊಂದು ಖಾಲಿ ಮಾಡ್ಕೊಂಡು ಬಂದ್ಬಿಡ್ತಾರೆ ಒಬ್ರೊಬ್ರು. ಆ ರೀತಿ ತಪ್ಪನ್ನ ನೀವು ಮಾಡೋದಕ್ಕೆ ಹೋಗಬೇಡಿ. ಮತ್ತು ಯಾವಾಗಲೂ ಕೂಡ ಮನೇನ ಕತ್ಲು ಮಾಡಬಾರ್ದು. ಅಟ್ಲೀಸ್ಟ್ ಒಂದು ಹಾಲಲ್ಲಿ ಮತ್ತು ದೇವ್ರ ಮನೆ ಇದ್ದರೆ ದೇವ್ರ ಮನೇಲಿ ಲೈಟ್ನ ಬಿಟ್ಬಿಟ್ಟು ಬನ್ನಿ. ಇದನ್ನ ತಲೇಲಿ ಇಟ್ಕೊಳ್ಳಿ. ನೀವು ಕೂಡ ಆ ಮನೇಲೇ ಜೀವನನ ನಡೆಸಿದ್ರಿ ಅಲ್ವಾ, ಅದರಿಂದಾಗಿ ಆ ಮನೆಯೂ ಕೂಡ ನಿಮ್ಗೆ ಆಶ್ರಯ ಕೊಟ್ಟಿದೆ ಅಲ್ವಾ. ಆ ಮನೆಗೂ ಒಂದು ಕೃತಜ್ಞತೆನ ಸಲ್ಲಿಸ್ಬಿಟ್ಟು ನೀವು ಇಷ್ಟು ಕೆಲಸನ ಮಾಡಿಬಿಟ್ಟು ಹೊಸ ಮನೇಲಿ ನಿಮ್ಮ ಹೊಸ ಜೀವನನ ಸ್ಟಾರ್ಟ್ ಮಾಡಿ ನಿಮ್ಮೆಲ್ರಿಗೂ ಕೂಡ ಒಳ್ಳೇದಾಗೇ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.